ಗೌರ ಗೌರ ಎಲ್ಲಾದ್ರೂ ಬರ್ರಿ ಹೊರಗ, ತಪ್ಪಿಸ್ಕೊಂಡ್ ಕುಂತೀರನ್ರಿ? ನನಗದೆಲ್ಲ ಗೊತ್ತಿಲ್ಲ, ಬರ್ರಿ ಹೊರ ಬರ್ರಿ.
ಯಾರಪ್ಪ ನೀವು? ಯಾಕ ಹಿಂಗ್ಯಾಕ್ ಬಂದ್ ಕುಂತೀರಿ? ಅಲ್ಲ ಹಿಂಗ್ಯಾಕ್ ಮಾಯ ಮಾಡತ್ತೀರಿ? ಇವ್ರು ಏನ್ ಮಾಡ್ಯಾರ ಅಂತದ? ಲಕ್ಷ್ಮಿ, ಯಾರು ಇವ್ರು? ಅಲ್ಲ ಯಾಕ ಕುಂತು ಬಾಯ್ ಮಾಡಕತ್ತಾರ ಅನ್ಸತೈತಿ. ಎದಕ್ಕ ಏನಾರ ಸಾಲ ಗಿಲ ತಗೊಂಡ್ರ ಏನ್ ಇವ್ರು ನಮ್ ಕುಟ್ಟಾಗ? ಹಂಗೇನಾರ ಇದ್ರೆ ಹೇಳ್ಬಿಡ, ಅವ್ರನ್ನೆಲ್ಲ ವಸ್ತಿ ವಸ್ತಿ ದಾಟಕ್ ಬಿಡಂಗಿಲ್ಲ ಅವ್ರನ್ನ, ಕೊಟ್ಟ ಮ್ಯಾಕೆ ಹಂಗ ಮಾಡ್ತಾವ್ರನ್ನ. ಅಯ್ಯೋ ನನಗೂ ಗೊತ್ತಿಲ್ಲ ತಡ್ರಿ ಕೇಳ್ತೀನಿ. ತಿಪ್ಪ, ನಿನ್ನ ಹೆಂಡತಿಗೆ ಇನ್ನ ಎಷ್ಟರ ಆಸೆ ಕೊಟ್ಟಿದ್ದಾನ ದೇವ್ರು ನೋಡ್ದೆ, ಮಗನ್ ಸಲ ಏನ್ ಬೇಕಾದ್ರೂ ಮಾಡಸದ ಅವ್ರು ನಿನ್ನ ಹೆಂಡತಿ.
ಮತ್ತೆ ఏంటి ಮತ್ತೆ ಹಂಗಿದ್ದಕ್ಕ ಇವತ್ತಿಷ್ಟು ದೊಡ್ಡ ಬಾಳೆ ಹೋಗಿ ಉಳ್ಕೊಂಡೈತಿ. ನನ್ನಂಗ ಹುಡಾ ತಂದ ಗನ ಮಾಡ್ಕೊಂಡು ಹಾ ಮಾಡ್ಕೊಂಡು ಜೀವನ ಕಳ್ಕೊಂಡಲ್ಲ, ಹಂಗ ಬಾಳ ವಿಸ್ತಾರ ಮಾಡಂತ ಲಕ್ಷಣ ಅಲ್ಲ ಅಂದು. ಹ್ಮ್ ಈಗ ಸತ್ನ ಬೂದ್ ಬಂದೈತಿ, ಏನ್ ಮಾಡ್ಲಿ? ನನ್ನ ಏಟ್ ಹಂಗಿದ್ದಕ್ಕ ಇವತ್ತು ಚಂದ ಐತಿ. ಆದ್ರೆ ಏನ್ ಮಾಡ್ಬೇಕು, ನನ್ನ ಮಗ ಒಂದ್ ಬಾಳ ಇಷ್ಟ ಆಗೋಲ್ಲಲ್ಲ. ಅಲ್ಲ ಮುದುಕಂದ್ರು ತಿರುಗಿ ಅಂದ್ರು ಇನ್ನ ಬುದ್ಧಿ ಬರ್ಲಿಲ್ಲ ನೋಡು.
ರೀ ಯಾರು ಇವ್ರು? ಅಲ್ಲ ಇವ್ರು ಹಿಂಗ್ ಬಂದ್ ಕುತ್ಕೊಂಡು ಬಾಯ್ ಮಾಡಕತ್ತೀರಿ ಇವ್ರು?
ಯೋ ಯಜ್ಜ, ಯಾಕೋ ಯಪ್ಪ ಏನ್ ಜೀವ ತಿಂತಿರೋ ಯಪ್ಪ, ಸಾಕಾಗೋತು. ಕನ್ನೆ ತೋರ್ಸಿ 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 ಕಾಲನ್ ಚಪ್ಲಿಸೋದು, ಅದು ಹುಡುಗಿ ಯಾರು ಹ್ಞೂ ಅನ್ನೋಲ್ಲ, ನಾನು ಏನ್ ಮಾಡ್ಲಿ ಯಪ್ಪ?
ಅಲ್ರಿ ಗೌಡ್ರ, ನೀವು ಮಾತು ಕೊಟ್ಟಿದ್ರಲ್ರಿ, ಒಟ್ಟು ನನ್ನ ಮಗಗೆ ಒಂದು ಕನ್ಯೆ ತಗೊಂಬಂದು ಮದ್ವೆ ಮಾಡ್ತಂತ. ಈಗ ಹಂಗ ಹಿಂಗ್ ಮಾಡಿ ಹೆಂಗ ಮಾಡಿ ತಪ್ಪಿಸ್ಕೊಂಡ್ರೆ ಹೆಂಗ್ ಮಾಡ್ಬೇಕು ಹೇಳ್ರಿ? ನಾವು ಇದ್ರಂಗ ಪೇಚಾಡಿದೀವ್ರಿ, ಎಲ್ಲ ಹುಡುಕಾಡಿದ್ವಿ, ಯಾವ ಹುಡುಗಿನ ಒಂದು ಹೂ ಅನ್ಲಾರ್ದಕ್ಕ ನನ್ನ ಮಗ ಮಾನಸಿಕ ಮಾಡ್ಕೊಂಡು ಸಾಯಕ್ ಹೋಗಿದ್ರಿ. ನೀವ ಆತ ಧೈರ್ಯ ತುಂಬಿ ಆತಗೊಂದು ಭರವಸೆ ಕೊಟ್ಟು ಜೀವನದ ಆಸೆ ಹುಟ್ಟಿಸಿ ಮದ್ವೆ ಮಾಡ್ತಂತ ಹೇಳಿ ಈಗ ನೀವು ಕೈ ಕೊಟ್ರೆ ಮತ್ತೆ ನನ್ನ ಮಗ ಏನಾರು ಮಾಡ್ಕೊಂಡ್ರೆ ನಾ ಏನ್ ಮಾಡ್ರಿ? ಅದಕ್ಕೆ ತಂದು ನಿಮ್ಮ ಮನ್ಯಾಗ ಕುಂದ್ರಿಸಿವ್ರಿ. ನನ್ನ ಮಗ ಏನಾರ ಆ ಜೀವಕ್ಕೆ ಅಪಾಯ ಆತು ನಿಮ್ಮನ್ನ ಮಾತ್ರ ಬಿಡಂಗಿಲ್ರಿ ನಾನು ಗೌಡ್ರೆ, ನಿಮ್ಮನ್ನ ಮಾತ್ರ ಬಿಡಂಗಿಲ್ರಿ. ಮನೆ ಮುಂದೆ ಕೂತ್ಕೊಂಡ್ಬಿಡ್ತೀನಿ ರೀ, ಮನೆ ಮುಂದೆ ಕುಂತು ಊರನ್ ಮಂದಿ ಕೂರ್ಸಿ ಲಾಭ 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 ಒಯ್ಕೊಂಡು ಮತ್ತೆ ನೋಡ್ರಿ ನಾನು ಏನ್ ಮಾಡ್ತೀನಿ, ಮಾನ ಮರ್ಯಾದೆ ತೆಗಿತೀನಿ ರೀ, ನನಗೆಲ್ಲ ಗೊತ್ತಿಲ್ಲ ನೋಡ್ರಿ. ನನ್ನ ಮಗನ ಮದುವೆ ಮಾಡ್ತಂದ್ರೆ ನನ್ನ ಮಗನ ಜೀವ ಉಳಿಸೋದಷ್ಟೇ ನಿಮ್ ಕರ್ತವ್ಯ ನೋಡ್ರಿ. ನನಗೆ ಅದೆಲ್ಲ ಗೊತ್ತಿಲ್ಲ, ಮಾತು ಕೊಟ್ರಿ ನಡ್ಕೋಬೇಕಷ್ಟೇ. ರೀ ಏನ್ ಮಾತು ಕೊಟ್ಟಿರಿ, ಯಾವಾಗ ಕೊಟ್ಟಿರಿ, ಏನ್ ಮಾಡಿರಿ? ಅಲ್ಲ ನಿಮ್ಗೆ ಯಾಕಿಂತ ಹಿರಿತನ ಅಂತೀನಿ. ಅಲ್ಲ ಸುಮ್ಮನೆ ಕುಂದ್ರಲಾರ್ದ ಅದೇನ ಅಂತಾರಲ್ಲ ಹಂಗಾತ್ ನಿಮ್ ಕತಿ. ಎದಕ್ ಬೇಕ್ರಿ ನಿಮಗಿಂತ ಹಿರಿತನ ಎಲ್ಲ? ನೀವ್ ಏನಾರ ಮಾಡೋದು ತಂದ ಮನೆಗೆ ಅಂಬಿಸೋದು ಗೋಳಾಟ ನಿಮ್ದು ಸಾಕಾಗೋಗ್ಬಿಡತ್ತೆ ನನಗರ. ಎಷ್ಟು ಅಂತ ಅನ್ವಸ್ತೆ ನಾನು ನನ್ನ ಮಕ್ಕಳು ನನ್ನ ಮನೆದೆಲ್ಲ ಸಾಕಾಗಿತ್ತ. ನಿಮ್ಮ ಕಿವಿಡಿ ಕೆಪ್ಪಿ ಅದು ಒಂದ್ ನಮ್ನೆ ಮಾತಾಡ್ದ ನೀವು ಆ ತಲೆ ತಿಂದು ಜಿರಿ ಆಡ್ಬಿಡ್ತೀರಿ ನಂದು. ಸಾಕಾಗೋದು ನೋಡಿ ಸಂಸಾರ ಹೊತ್ಕೊಂಡು ನನ್ನ ತಲೆ ಮೇಲೆ. ತಿಪ್ಪ ಪಾಪ ನಿನ್ ಸೊಸಿ ನೋಡಿದ್ರ ಒಂದ್ ನಮ್ನಿ ಕಳ್ಳ ಕಿವ್ಸತ್ತಪ್ಪ ನನಗರ.
ಲೇ ಸಿದ್ಧ, ಒಂದ್ ಕೆಲಸ ಮಾಡ್ಲಿ, ಅವ್ರಿಗೆ ಹೇಳ್ಬಿಡ ನೋಡೋ, ಇದ್ದಂತರ ಪದ್ದಂತರ ಆದ್ರ ಆರಿಸ್ತಾರ, ಇಲ್ಲಂತರ ಬಡವ್ರ ಮನಿ ಕನ್ಯೆ ಬೇಕಂದ್ರ ಅವ್ರು ಆರ್ಸಲ್ಲ, ಸಿಕ್ಕದ ಶಿವ ಅಂತಾರ. ಮತ್ತ ಅದಕ್ಕೆ ಹ್ಞೂ ಅಂದ್ರ ಎಲ್ಲರ ಒಂದ್ ಬಡವ್ರ ಮನಿ ಕನ್ಯೆ ನೋಡ್ತಂತ ಕೇಳೋರ್ನ.
ಹ್ಮ್ ಹ್ಮ್ ನೋಡಪ್ಪ ಯಜ್ಜ ಯಮ್ಮ, ಮತ್ ನೋಡಪ್ಪ, ಈಗ ಎಲ್ಲ ಆಸ್ತಿ ಇರ್ಬೇಕು, ಹುಡುಗಿ ಚಲೋ ಇರ್ಬೇಕು ಅಂದ್ರ ಯಾರು ಒಪ್ಪಂಗಿಲ್ಲ ಇವತ್ತು. ನಿನ್ ಮಗನೂ ಹಂಗ ಇರ್ಬೇಕಲ್ಲ ಮತ್ತ, ಅದ ನಿನ್ ಮಗ ಹಂಗಿಲ್ಲ. ಅದಕ್ಕ ಎಲ್ಲೋಡು ಬಡವ್ರ ಮನೆ ಕನ್ಯಾ ಆದ್ರೂ ಗುಣವಂತರಿರ್ತಾರ, ರೂಪ್ ಇಲ್ಲಿಕ್ರೇನು ನಿನ್ನ ಸಂಸಾರ ನಿನ್ ಮನೆ ತೂಗಿಸ್ಕೊಂಡು ಹೋಗ್ತಾರ, ಎಲ್ಲ ಬೇಕಾದ್ರೆ ಆಗಲ್ಲ. ಈಗ ಈಗ ನೋಡು, ಬಡವ್ರ ಮನೆ ಕನ್ಯಾ ಅಂದ್ರ ಹೋಗಿ ಅವ್ರನ್ನ ಹೆಂಗಾರ ಮಾಡಿ ಒಪ್ಪಿಸ್ಬೋದಪ್ಪ. ಈಗ ಏನ್ ನೀ ಹೇಳು, ಆ ಬಡವ್ರ ಮನೆ ಕನ್ಯಾ ನೋಡ್ತಾ ಅಂದ್ರ ಹ್ಞೂ ಅಂತ ಒಪ್ಕೋತೀನಿ, ಇಲ್ಲ ನನ್ನ ಸಂಬಂಧ ಇಲ್ಲ ನೋಡಪ್ಪ. ಆತ್ ಬಿಡ್ರಿ ಗೌಡ್ರ, ಎತ್ತಾಗರ ನನ್ನ ಮಗ ಒಂದ್ ಕಂಕಣ ಭಾಗ್ಯ ಕೂಡ್ ಬಂದು ಈಡೋ ಜೋಡು ಜೋಡಿ ಮಾಡಿ ಕೈ ಬಿಟ್ರ ನಾವು ಮುಪ್ಪಿನ ಕಾಲದಾಗ ಎಷ್ಟು ದಿವಸ ಇರ್ತೀವ್ರಿ? ಅವ್ರಿಬ್ರು ಚೆನ್ನಾಗಿ ಬಾಳೆ ಮಾಡ್ಕೊಂಡು ಹೋದ್ರೆ ಸಾಕಲ್ರಿ ಅಷ್ಟ. ಹ್ಮ್ ಆತ್ ತಗೋ, ಹಂಗಿದ್ದ ನಡ್ರಿ ಹೋಗೋಣ. ಅಲ್ಲೊಂದು ನೋಡಿದ್ದೆ ಮೊನ್ನೆ ನನ್ನ ಕನ್ಯೆನ ಬಡವ್ರ ಮನೆ ಅನ್ನೋದಕ್ಕೆ ಸುಮ್ಮನಾಗಿದ್ದೆ, ಬರ್ರಿ ಅವ್ರ ಮನೆಗೆ ಹೋಗೋಣ.
ಅಯ್ಯೋ ಗಾಳಿ ಹೊಡ್ಕೊಂಡು ಹೋಗ್ಲಿ, ಬಂದು ಕುಂತು ಸಣ್ಣ ಸಣ್ಣ ಹೋದು. ಏನ ಏನ ಈ ನನ್ನ ಮಗಂದ ತಿಳಿವಲ್ತಿ, ಇವತ್ತು ಎದಕ್ಕೆ ಕಂಬಳಿಸ್ಕೊತಾನ ಏನ ಏನ್ ಮಾಡ್ತೈತೆ ಏನಿದು ಬಾಡೆ. ಏ ಇಂಥ ಎಲ್ಲ ಹಿರತನ ಇನ್ನೊಂದ್ಸಲ ಏನಾರ ಮನೆ ತನಕ ತಂದ್ರಿ ಮತ್ ನಾ ಕೇಳಲ್ಲೋಡ. ಸುಮ್ಮನೆ ತಣ್ಣಗಿರ್ರಿ, ಸಾಕಾಗೈತ್ ನೋಡು. ಅಲ್ಲ ಅದೇನೋ ಗೋಡನ್ ತಗೊಂಡು ಮತ್ತ ಏನ ಸಿಟ್ಟು ಬರುತ್ತೆ ಮತ್ ಬಾಯಿಗೆ ಹೊಲ್ಸೊಲ್ಸ ಬೇಡ ಹೋರಿ ಸುಮ್ಮನೆ.
ಆತ ಆತ, ಇನ್ನೊಂದ್ಸಲ ಮಾಡಲ್ ತಗೋ, ತಪ್ಪಾತ. ಈಗ ಹೋಗಿ ತೋರ್ಸ್ ಬರ್ತೀನಿ ತಡಿ.
ಅಯ್ಯ ಇದು ಹೋತಲ್ಲ ಹಿಂದಿಂದ ಏನಂತ್ಲೆ ಆತಂದೆ? ಅಲ್ಲ ಅವ್ರ ಯಾಕೆ ಬಂದಿದ್ರು? ಕುತ್ಕೊಂಡಷ್ಟು ಬಾಯಿ ಮಾಡಿದ್ರಲ್ಲ, ಏನೇನ ಮಾತಾಡಿದ್ರು, ಈ ಟೆಕ್ ಅವ್ರಿಂದ ಹೋದ. ಅಲ್ಲ ಏನಾರ ಸಾಲ ಗಿಲ ಕೊಟ್ಟಿದ್ನ ಏನ್ ನನ್ನ ಮಗ? ಏನ ಇವ್ರ ಕೊಟ್ಟಿಗೆ ಸಾಲ ಇಸ್ಕೊಂಡಿದ್ನ? ಏನ್ ಹಕೀಕತ್? ಯವ್ವ ಯವ್ವ, ಈ ನಿಮ್ಮ ಮುಂದೆ ನಾನೇನಾರ ಪುರಾಣ ಓದಕತ್ನಿ ಅಂದ್ರೆ ಬೆಳಕರೆದ್ರೆ ಮುಗಿಯಂಗಿಲ್ಲ, ನಿಮ್ಮ ಕಿವಿ ಕೇಳಂಗಿಲ್ಲ. ನಾ ಮೊದಲೇನು ತಪ್ಪಿಸ್ಕೋತೀನಿ. ಅಯ್ಯ ಅಯ್ಯ, ಈಕಿನ ನೋಡು ಹೆಂಗ ಓಡಕ ಹಂಗ. ಯಾರಿಗೂ ನಾನು ಬೇಕು ಮನ್ಯಾಗ ಯಜಮಾನಿ ಅನ್ನೋ ಕಿಮ್ಮತ್ತ ಇಲ್ಲ ಯಾರಿಗೂ. ತಿಪ್ಪ ನಿನ್ನ ಹೆಂಡತಿ ಪರಿಸ್ಥಿತಿ ನೋಡು, ಯಪ್ಪ ನಗು ಬರತೈತೆ ನನಗೆ.
ಇಲ್ಲಿ ನೋಡು ತಿಮ್ಮೆ, ಸುಮ್ಮನೆ ಇದ್ದಿ ಚಲೋ ಆತು. ಬಾ ಅಲ್ಲಿ ಹೋಗೋಣ, ಅವರಿಂದ ಏನ್ ಮಾಡ್ತಾನ ನನ್ನ ಮಗ ಕಿತಾಪತಿ ನೋಡೋಣ ಬಾ.
ಅಲ್ಲ ಈ ಸಾಸಿ ಡಬ್ಬ್ಯಾಗ ಆ ಧರ್ಮಸ್ಥಳ ಗುಂಪಿ ಕಟ್ಟಕಂತಂದು ಎರಡ್ನೂರು ರೂಪಾಯಿ ಹಿಂದಕ್ಕಿಟ್ಟಿದ್ದೆ. ಎಷ್ಟು ಹುಡುಕಿದ್ರೆ ಸಿಗುವಲ್ತಲ್ಲ. ನಂಗೆ ನೆನಪೈತಿ, ಸಾಸಿ ಡಬ್ಬ್ಯಾಗ ದಿನ ನಾನು ನಾನು ಸಾಸಿ ನೀರಿಗೆ ಎಲ್ಲ ಅಡಿಗೆ ಹಾಕೋದು ದಿನ ನೋಡ್ತಿದ್ದೆ. ಇವತ್ತು ಹುಡುಕಿದ್ರೆ ಕೈಗೆ ಸಿಗೋಲ್ತು. ಅಲ್ಲ ನಾನೇನಾರ ಅಪ್ಪಿ ತಪ್ಪಿ ಬೇರೆ ಡಬ್ಬ್ಯಾಗ ಏನಾರ ಇಟ್ಟಿಟ್ಟೆ ಏನ್ ಮತ್ತೆ? ಅಲ್ಲ ಬೇರೆ ಡಬ್ಬ್ಯಾಗ ಅಂದ್ರೆ ಎಲ್ಲಿ ಇಡಂಗಿಲ್ಲಲ್ಲ, ಇದ್ರಾಗ ಇಡ್ತೀನಿ. ಬಹುಶಃ ಏನಾರ ಮತ್ತೆ ಕಬ್ಬು ಪೆಟ್ಟಿಗೆ ಏನಾರ ಇಟ್ಟಿದ್ದೀನಿ ನಾನು. ತಡಿ ಅಲ್ಲೊಂಚೂರು ನೋಡ್ತೀನಿ. ಅಲ್ಲ ಇಲ್ಲೇನಾರ ಗ್ಯಾಸ್ ಕಟ್ಟಿ ಮ್ಯಾಗ ಏನಾರ ನಾನು ಸಾಸಿ ತಗೊಳ್ಳೋ ಮುಂದೆ ಏನಾರ ಕೆಳಗಿಟ್ಟು ಹಾಕಿಕ್ಕೇನೇನು? ಅದು ಇಲ್ಲೇ ಇಲ್ಲ. ಅಲ್ಲ ಪೆಟ್ಟಿಗೆ ಅಷ್ಟು ಜಾಲಾಡ್ದೆ, ಅರಿವಿ ಗಿರಿವಿ ಎಲ್ಲ ತೆಗೆದು ಜಾಲಾಡ್ದೆ, ಒಂದು ಚೂರರ ಎಲ್ಲರೂ ಕಾಣ್ಲೇ ಇಲ್ಲ. ಹಂಗಿದ್ರೆ ಇದು ನನ್ ಗಂಡಂದ ಕರಮತ್. ಇವನ ಈ ನನ್ನ ಮಗ ಕುಡುಕ್ತಾನ ಹಾಟೆ, ಇವನ ಏನ ಮಾಡ ನಂಗಿದ್ರೆ.
ಇಜ್ಜಿ ಏನ್ ಮಾಡಕತ್ತಿಲ್ಲ ಅಲ್ಲಿ ನಿಂತ್ಕೊಂಡು?
ಮರ್ಯಾದಿಂತ್ರ ಎರಡ್ನೂರು ರೂಪಾಯಿ ಕೊಡ್ರದ. ಅದು ಸಂಘ ಕಟ್ಟಕಂತಂದು ನಾನು ಕೂಲಿ ನಾಲಿ ಮಾಡಿದ್ರ ಉಳಿಸಿ ಮನಿ ಬಾಳೋಕೆಲ್ಲ ಖರ್ಚು ಮಾಡಿ ಹೆಂಗೆಂಗ ಉಳಿಸಿ ಅದೊಂಚೂರು ಗುಂಪು ಕಟ್ಟಕತ್ತೀನಿ. ಕಷ್ಟ ಕಾಲಕ್ಕ ಎದಕ್ಕ ಜಡ್ಡು ಜಾಪತ್ರಿ ಏನೋ ಆಪತ್ತಿಗೆರ ಬರುತ್ತಂತಂದು ತುಂಬಾಕತ್ತೀನಿ. ಅದನ್ನೂ ತಗೊಂಡು ಕುಡುದು ಮತ್ತೆ ಅದೇನೋ ಅಂತಾರಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ. ನಂದು ಎರಡ್ನೂರು ರೂಪಾಯಿ ಕೊಡು, ಗುಂಪು ಕಟ್ಟಕ್ ನಿಂತೈತಿ ಈಗ ಕೇಳಕತ್ತಾರ ಅವರು, ಗುಂಪು ಕಟ್ಟಬೇಕು, ಎರಡ್ನೂರು ರೂಪಾಯಿ ಕೊಡ್ರಿ ಈಗ.
ಏ ನಾ ತಗೊಂಡಿಲ್ಲ, ನನಗೇನ್ ಗೊತ್ತು, ನೀನ ಎಲ್ ಬೇಕಲ್ಲಿ ಇಟ್ಟಿರ್ತಿ ನೋಡು.
ಆ ಮನ್ಯಾಗ ದಿನ ಬೆಳಗ್ ಹರಿದ್ರ ಮನಿದು ಅಷ್ಟು ನಾನ ನೋಡ್ಕೊಳಕಿ, ಯಾವ ವಸ್ತು ಯಾವ ಯಾವ ಜಾಗದಾಗ ಇಡಕಿ ನಾನ ಎಲ್ಲಿರತ್ತಂತ ಗೊತ್ತಿರೋದು ನನಗ. ನನಗದೆಲ್ಲ ಗೊತ್ತಿಲ್ಲ, ತಗೊಂಡಿರಿ ಸುಮ್ಮನೆ ಮರ್ಯಾದೆ ಅಂತ ಕೊಡ್ರಿ ಅಷ್ಟೇ.
ಏ ಏನ್ಲೇ ನೀನೇ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಿಲ್ಲ ಯಾಕ? ಅದು ನಾನು ಮನಿ ಯಜಮಾನ ಅದೀನಿ, ಯಾಕ ನನಗೆ ಎರಡ್ನೂರು ರೂಪಾಯಿ ತಗೊಳ್ಳೋ ಸ್ವಾತಂತ್ರ್ಯನೇ ಇಲ್ಲ ನನಗ, ಅಧಿಕಾರನೇ ಇಲ್ಲ ನನಗ.
ಏನಂದೆ ಕುಡುಕ್ ನನ್ನ ಹಾಟೆ ತಂದೆ, ನಿನಗ ಅಧಿಕಾರ ಬೇಕಾ? ದುಡಿದ್ ಹೆಂಡತಿ ಮಕ್ಕಳನ್ನ ಮನಿ ಚಂದ ನೋಡ್ಕೊಳ್ಳಾರ್ದ ನಿನಗ ಅಧಿಕಾರ ಬೇರೆ ಬೇಕನ? ನಿನ್ನ ಮತ್ತೆ ಅಧಿಕಾರ ಗತ್ತು ಎಲ್ಲ ತೋರ್ಸ್ಬೇಕನ? ನೀನ್ ಎಲ್ಲ ಕುತ್ತಿಗೆ ಕೊಂದ ಬಿಡ್ತೀನಿ ನಿನ್ನ. ಆ ನಂದ್ ರೊಕ್ಕ ನಾನು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಮನಿ ಖರ್ಚೆಲ್ಲದ್ರಾಗ ಉಳಿಸ್ಕೊಂಡು ತೆಗೆದಿಟ್ಟು ರೊಕ್ಕದ ಅದ್ರ ತಗೊಂಡು ಮತ್ತೆ ದಿಮಾಕ್ ಮಾಡ್ತೀನಿ. ಕುಡಿದು ಹುಚ್ಚಿ ಒಯ್ದು ಬರ್ತೀನಿ, ತಿಂದದ್ದೆಲ್ಲ ಉಂಡದ್ದೆಲ್ಲ ಮನಿಗೆಲ್ಲ ಮಾರಿಗೆಲ್ಲ ಮಕ್ಕಳಿಗೆಲ್ಲ ಜೀವನಕ್ಕೆಲ್ಲ ಸಂಸಾರಕ್ಕೆಲ್ಲ ತಗೊಂಡು ಅದನ್ನ ಕುಡಿದು ಹುಚ್ಚಿ ಒಯ್ಯಾಕ ಬಾರ್ನ ತಂದು ನೆನಪ್ ಮಾಡ್ಯಾಕ ಅವನ ಮೈ ಉದ್ಧಾರ ಮಾಡಕ ತಗೊಂಡೋಗಿ ಬಡ ಬರ್ತೀಯಲ್ಲ. ಮತ್ತೆ ಎಷ್ಟ್ ತರ ಸೊಕ್ಕಿದಿತ್ತು ಓಣೆಗೆಲ್ಲ ಮಂದಿ ನನ್ನ ಹಿಡ್ಕೊಂಡು ಆಡ್ಕೊಂಡು ನಗಕತ್ತಾರ. ಆ ಮೈ ಮ್ಯಾಗ ಒಂದು ಗುಂಜಿ ಬಂಗಾರ ಇಲ್ಲಿಕ್ಕಿಗೆ ಈಕಿ ಗಂಡ ಈಕಿ ಯಾವ ಮಾಡಿಸ್ಬಿಡ್ಬೇಕು, ಅವನ ಕುಡಿದು ಬಂದು ತುಡ್ಯಾಡಿ ಅತಗ ಸಾಕಾಗಿರುತ್ತ. ಈ ಈಕಿಗೆ ಒಂದು ಗುಂಜಿ ಬಂಗಾರ ಕೊಡ್ತಾನಂತಂದು ಅವಳ ಅವಳ ಆಕಿ ಮಂಜಿದಾಳಕ್ಕಿ ದಿನಾ ಬೆಳಗಾದ್ರ ಆಕಿ ಗಂಡ ಏನಾರ ಒಂದ್ ತಂದು ಕೊಡ್ತಾನ, ಏನೋ ಒಂದು ಆಕಿ ದಿನ ನನ್ನ ಮುಂದೆ ಒಂದ್ ನಮ್ನಿ ಬಿಲ್ಡಪ್ ತೋರಿಸ್ಕೊಂತ ಎಷ್ಟು ನಮ್ಮನಿ ನನ್ನ ಆಡ್ಕೊಂಡು ನಕ್ಕು ಅಸಹ್ಯ ಮಾಡ್ತಾಳ ಗೊತ್ತಾ ಮಂದಿ ಮುಂದೆ ಎಷ್ಟು ನಮಗೆ ಹೊಟ್ಟೆ ಖಾರ ಕಲ್ಸ್ತು ಗೊತ್ತಾ? ಅದ್ರಾಗ ಏನೋ ಹೋಲ್ ಬಿಡ ಸುಮ್ಬಿಟ್ರೆ ಇವತ್ತು ಎರಡು ರೂಪಾಯಿ ತಗೊಂಡು ನುಂಗಿ ನೀರು ಕುಡಿದಿಯಲ್ಲ, ನಿನ್ನ ಬುಟ್ಟ ಬುಟ್ಟ ನೀನು ಏನ್ ಮಾಡ್ತೀನಿ? ಮತ್ತೆ ಗಂಡನ ಅಧಿಕಾರ ಬೇಕಾ ನಿನಗ? ಒಂದ್ ರೂಪಾಯಿ ತಂದು ಬಂದು ఏంటి ಮನಿ ಮಕ್ಳು ಅಂತ ನೋಡ್ಲಾರ್ದ ನಿನಗೆ ಅಧಿಕಾರ ಬೇರೆ ಬೇಕಾ? ನಿನ್ನ ಇವತ್ತು ಬಿಡಲ್ಲ ನಾನು. ಇವತ್ತು ನಿನ್ನ ಬಿಡ್ತೀನಿ ಅಂತ ಕೂಡ ನಿನ್ನ ಇವತ್ತು ಕೊಂದು ಬಿಡ್ತೀನಿ ಇವತ್ತು ನಿನ್ನ.
ಓ ಬಿಡ್ಲೇ ಬಿಡ್ಲೆ, ಕೊಂದ ಬಿಡ್ತೀಯನ್ಲೇ ನನ್ನ ನಿನಗ ಅಲ್ಲೋಡ್ಲೆ. ಅಲ್ಲ ಗಂಡನ ಮರಿದಿಲ್ಲ ಅನ್ಲೆ, ಹಾಕಿ ಹಾಕಿ ತುಳಿತಿಲ್ಲಲೇ, ಮ್ಯಾಗ ಹತ್ತಿ ಒಂದ್ ನಮ್ನಿ ಕುತ್ತಿಗೆ ಕೈ ಹಿಡ್ತಿದ್ದೆ, ಕುತ್ತಿಗೆನೇ ಹೆಚ್ಚುತ್ತಿದೆ. ಈ ನಮ್ನಿ ನಾವು ಹೊಡೆದೆಲ್ಲರೂ ಎರಡು ರೂಪಾಯಿ ಸಲುವಾಗಿ ಜೀವನ ತಗೊಂತಿ ಅನ್ಲೇ ಗಂಡಂದು. ಬಿಡಲೇ ಬಿಡಲೇ ಯಪ್ಪೋ, ಯಾರು ಬರೋ ಕಾಪಾಡ್ ಬರೋ, ಇಲ್ಲಾಂದ್ರೆ ನನ್ನ ಏತಿ ಕೊಲ್ತಾಳ ಬರ್ರೋ ಬರ್ರೋ ಯಪ್ಪ, ಯಾರು ಬರ್ರೋ.
ಕರಿ ಕರಿ, ಯಾರ್ ಕರಿತಿ ಕರಿ, ಊರ್ ಮಂದಿನೆಲ್ಲ ಕೂಡ್ಸ. ನಿನ್ನ ಅವ್ರ ಮುಂದೆ ಚಪ್ ಚಪ್ಪಲಿ ಹೊಡಿತೀನಿ, ನಿನ್ನ ಬೂಟ್ ಬೂಟಿನ ಹಾರನ ಮಾಡಿ ಹಾಕ್ತೀನಿ ನಿನಗ. ಬಾಳೆ ಮಾಡೋ ಲಕ್ಷಣ ಇಲ್ಲ, ಬಾಳೆವುದಿಲ್ಲ, ಹೆಂಡತಿ ಮಕ್ಳು ಅನ್ನೋದಿಲ್ಲ, ಕುಡಿದು ತೂರಾಡ್ಕೊಂತ ಇಪ್ಪತ್ನಾಲ್ಕು ತಾಸು ಕುಡಿದು ಅರಿವಿಲ್ಲಂಗಿದ್ದೆ. ಮತ್ತೆ ನಿನ್ನ ದುಡ್ಡು ತುಡುದು ನಿನ್ನ ಕುಡಿಯಕ್ಕೆ ಇಡ್ಬೇಕು ನನ್ನ ರೊಕ್ಕ ತಂದೆ ನಿನ್ನ ಬಿಡಂಗಿಲ್ಲ. ಇವತ್ತು ನಿನ್ನ ಹೋಗುದು ಉಗ್ಗಿನ ಅಂತೀನಿ. ನಿನ್ನ ನಾಲ್ಕು ಮಂದಿ ಮುಂದೆ ನನ್ನ ಅಸಹ್ಯ ಮಾಡಿ ಮಂದಿ ಮುಂದೆ ಎಲ್ಲರ ಮುಂದೆ ಮಕ್ಕ ತೋರ್ಸ್ಲಾರ್ದಂಗ ನನ್ನ ಇಟ್ಟಿ ನೀನು. ಒಂದು ಒಂದು ಮುಂಜಿ ಬಂಗಾರ ಉಡಾಕ್ ಒಂದ್ ಮೈ ಮ್ಯಾಗ ಒಂದ್ ಚಂದನ್ ಸೀರೆ ಏನೇನಿಲ್ಲ ತಗೊಂಡೋಗಿ ಇನ್ನೊಬ್ರು ಹೇಳಕ್ಕ ಆ ಬಾರನ ತಂದು ಹೇಳಕ್ ಬಿಡ್ತೀಯಲ್ಲ, ಏನಾರ ಒಂಚೂರು ಅರಿವೈತೆ ನಿನಗೆ? ಅಲ್ಲ ಮನೆಗೆ ಹೆಂಡತಿ ಮಕ್ಕಳಿಗೆ ನೋಡ್ಬೇಕು, ಅಲ್ಲ ನನ್ನ ಹೆಂಡತಿ ಒಂದ್ ಚಂದನ್ ಸೀರೆನಾರ ತಂದು ಕೊಡ್ಬೇಕು ಅನ್ನೋದಿಲ್ಲ. ದಿಮಾಕ್ ಮಾಡ್ತೀವಿ ದಿಮಾಕನ, ನಿನ್ನಿವತ್ತು ಬಿಡಂಗಿಲ್ಲ. ನಿನ್ನಿವತ್ತು ನಾನು ಹೊಟ್ಟೆ ಎಷ್ಟು ಉರಿಯಾಕತ್ತಂದ್ರ ಆ ಮಂಜಿ ನನಗೆ ಮಾಡ್ರ ಅಸಹ್ಯದ ಮುಂದೆ ನಿನ್ನಿವತ್ತು ಬಿಡಲ್ಲ, ಇದ್ದ ನಿನ್ನಿವತ್ತು ಕೊಂದ ಬಿಡ್ತೀನಿ ಇವತ್ತು ನೀನು.
ಬಿಡ್ಲೆ ಬಿಡ್ಲೆ, ಓ ಎತ್ತ ಹೊಡಿತೆ, ಓ ಬರ್ರೋ ಯಪ್ಪ, ಯಾರು ಬರ್ರೋ ಕಾಪಾಡ್ ಬರ್ರೋ, ಇಲ್ಲಾಂದ್ರೆ ನಾನು ಕೊಂದ ಬಿಡ್ತಾಳೆ ಇವತ್ತು. ಬಿಡ್ರೆ ಬಿಡಲೇ ಬಿಡಲೇ. ಆತಾತು, ತಪ್ಪತ್ತು ತಪ್ಪತ್ತು, ನಿಂದ ಎರಡು ರೂಪಾಯಿ ಹೋದಿಲ್ಲ ಕೊಡ್ತೀನಿ, ಆಮೇಲೆ ನೀನು ಏನು ಹೇಳ್ತಿ ಹಂಗೆ ಕತ್ನಿ. ಕೈ ಬಿಡು ಕೈ ಬಿಡಲೇ ನನ್ನ.
ಏನು ಹೇಳಲ್ಲ, ಹೇಳ್ದಂಗೆ ಕೇಳ್ತಿಲ್ಲ. ಇನ್ ಮೇಲೆ ನಿನ್ನ ಮೇಲೆ ಏನಾರ ಕುಡಿದು ಮನಿ ಬಂದ್ರ ಇವತ್ತು ಬರೇ ಒಂದ್ ಸಣ್ಣದ ಟೇಲರ್ ತೋರಿಸ್ತೀನಿ, ಟ್ರೇಲರ್ ಟೀಚರ್ ಅಭಿ ಬಿ ಬಾಕಿ ಹೈ, ಮುಂದೆ ತೋರಿಸ್ತೀನಿ ನಿನಗೆ ಏನಂತಂದ.
ಹ್ಞೂ ಅಯ್ಯವ್ವ ಮಾರೈತಿ, ನಿನ್ ಕೂಡ ಈಗ ನೋಡ್ಸ್ಕೊಂಡು ಸಾಯ್ತಾನ. ಆಯ್ತು ತಗೋ, ನೀ ಹೇಳ್ದಂಗೆ ಕೇಳ್ತಂತ ಹೇಳಿನಿಲ್ಲ. ಇವಾಗ ಸುಮ್ಮನೆ ಆಗ್ಲಿ ಸಿಟ್ಟು ಬಿಡ್ಲೆ ಒಟ್ಟು, ಒಂಚೂರು ಹೊರಗೆ ಹೋಗಿ ಬರ್ತೀನಿ.
ಯಾಕ ಬಾರ ಬಾ ಬಾ ಅಂತ ಕರೆಕತ್ತೈತನ? ಏನ ರಾರ ರಕಮ ಅಂತ ಕರೆಕತ್ತೈತೆ? ಏನೇನ್ ಹಕ್ಕಿಕತ್ತ? ಯಾಕೆ ಹೋಗ್ಬೇಕು ಹೊರಗ? ನಂದು ಮೊದಲು ಏಳ್ನೂರು ರೂಪಾಯಿ ಕೊಡು, ಅಲ್ಲೇ ಗುಂಪು ಕಟ್ಟಕ್ ಬೇಕು ಕೊಡು.
ಅದಕ್ಕೆ ಇನ್ನು ಏಳು ರೂಪಾಯಿ ತರಕನ ಯಾವನಾರ ಅಂತ ಕೊಡು, ಸಾಲನಾರ ಮಾಡಿ ತೊಗೊಂಬರ್ತೀನಿ ತಡಿಲೆ ಹೋಗಿ, ಅದಕ್ಕೆ ಬಿಡ್ಲಿ ಒಟ್ಟು ಹೊರಗೆ ಹೋಗಕ್ಕೆ.
ಸಾಲ ಸಾಲ ಮಾಡಿ ಹಣೆ ಬರೀ ಯಾಕೆ ಬೇಕಿತ್ತು? ತಗೊಂಡೋಗಿ ಅವ್ನು ಬಾರ ಒಂದು ಹೆಣಕ್ ಬಿಡುದು. ಈ ಸಾಲ ಮಾಡಿ ನಾವು ಸಾಲಗಾರ ಆಗ್ಬೇಕು, ಅದನ್ನ ತೀರ್ಸಕ್ಕ ಮತ್ತೆ ಸಾಲ ಮಾಡ್ಬೇಕು, ಅದನ್ನ ತೀರ್ಸಕ್ಕ ಮತ್ತೆ ಕಟ್ಟಿ ಬಿಡೋಂಗ್ ಬಿಡ್ಬೇಕು. ಯಾಕೆ ಬೇಕಿತ್ತದು? ಆ ಉಳ್ಸಂಬಳ ಒಂದರ ಮಾಡ್ತೀನಿ ನೀನು, ಎಲ್ಲ ಕೆಲಸ ಬಳ ನಿಂದ. ಹೋಗು ಇಸ್ಕೊಂಬೋಗು. ನಂಗೆ ಗುಂಪು ಕಟ್ಟೋದು ಅರ್ಜೆಂಟ್ ನಿಂತತೆ, ಮೊದಲು ತೊಂಬು. ಅದೇನ್ ಮಾಡ್ತೀಯ ಮಾಡ್ಕೊಂಡು ತೊಂಬ ಹೋಗು.
ಯವ್ವ ಯವ್ವ, ಮೈಕೈ ಎಲ್ಲ ಬ್ಯಾನಾತು, ಯಾವನಾರ ಹಾಕಿ ತುಳ್ದು ಯಪ್ಪ, ಹೆಂಗಾರ ಹೊಡೆದು ಯಪ್ಪ, ಯವ್ವ ದೇವ್ರೆ. ಅಲ್ಲ ನನ್ನ ಹೆಂಡತಿ ಯಾವಾಗ ಡಬ್ಲ್ಯೂ ಡಬ್ಲ್ಯೂ ಕಲ್ತಿದ್ದಳು, ಎಲ್ಲ ನನ್ನ ಮ್ಯಾಗ ಪ್ರಯೋಗ ಮಾಡ್ಬಿಟ್ಲು. ಯವ್ವ ಮೈಕೈಯೇ. ಬರ್ಮೆ ಲೇ ಬರ್ಮೆ. ಓ ಗೌಡ್ರ ಬರ್ರಿ ಬರ್ರಿ. ಅದೇನಾಯಪ್ಪ ಹೇಳ ಕಳ್ಸಿದ್ನಲ್ಲ ನಮ್ಮ ಕರಿಯನ್ ಕೊಟ್ಟಾಗ, ಮತ್ತೆ ಇವ್ರ ನೋಡು, ಅವನ ಹುಡುಗ ಅವ್ರ ಅಪ್ಪ ಅವ್ವ ನೋಡಪ್ಪ, ಮತ್ತೆ ಮಗಳನ್ನ ತೋರ್ಸಕ್ ಸಜ್ಜ ಮಾಡಿ ಏನ? ಅಯ್ಯ ಅವಾಗ ಸಜ್ಜ ಮಾಡೈತ್ರಿ, ಆತ್ ಬರ್ರಿ. ಅಲ್ರಿ ಗೌಡ್ರ ತಪ್ಪು ತಿಳ್ಕೊಬರ್ರಿ, ಕುಂದ್ರಾಕ ನಮ್ಮ ಮನ್ಯಾಗ ಕುರ್ಚಿ ಗಿರ್ಚಿ ಏನೂ ಇಲ್ರಿ, ಹಾಸಕ ಚಲೋ ಅವು ಜಮಖಾನ ಕಮ್ ಕೌದಿ ಇಂಥವು ಏನೂ ಇಲ್ರಿ, ಎಲ್ಲ ಅವು ಹರ್ಕ ಮುರ್ಕ ಅದಾವ್ರಿ, ಅವು ನಿಮ್ಗೆ ಹಾಸಕ್ಕೂ ಬೇಸ್ ಅನ್ಸಲ್ರಿ. ಮತ್ತೆ ಹೆಂಗ್ರಿ ಈಗ?
ಏ ನಾವೇನು ನಿನ್ನ ಮನೆಯಿಂದ ಹಾಸಿಗೆ ನಿನ್ ಇದನ್ನ ಚೇರ್ ನೋಡಕ್ ಬಂದೇನೆ, ಅದೆಲ್ಲ ಏನ್ ಬೇಡ, ಹುಡುಗಿನ ತೋರ್ಸ್ ಅಂದ್ರೆ ಸಾಕು. ಹಿಂಗ ನಿಂತ್ಕೊಂಡು ನೋಡಕ್ ಹೋಯಪ್ಪ, ತೋರ್ಸ್ ತೋರ್ಸು. ದೊಡ್ಡ ಮನ್ಸರಿ, ಆಯ್ತು ಕರಿತೀನಿ. ತ್ರಿವೇಣಿ, ತ್ರಿವೇಣಿ. ಯಪ್ಪ ಹೆಸರು ಎಷ್ಟು ಚಂದ ಐತಲ್ಲೋ ಯಪ್ಪ, ತ್ರಿವೇಣಿ ಅಂತ ಹೆಸರೇ ಹಿಂಗೈತಿ, ಇನ್ನು ಹುಡುಗಿ ಎಷ್ಟು ಚಂದ ಇರ್ಬೋದು.
ಹಾ ಯಪ್ಪ ಬಂದೆ.
ಯಪ್ಪ ದನಿನೂ ಎಷ್ಟು ಚಂದ ಐತಲ್ಲೋ. ತಡಿಲಿ, ಆತು ಗುಟ್ಟು ಆಂಜನೇಯ ನಂಗೆ ಮಾತಾಡ, ಹುಡುಗಿರ ಬರ್ಲಿ ತಡಿ ನೋಡೋಣ. ನೋಡ್ರ ಹುಡುಗಿ ಬಂದ್ ನೋಡ್ರಿ. ಯಪ್ಪ ಇದನ್ನೋ ಯಪ್ಪ, ಹುಡುಗಿದೆಲ್ಲ ಕೂದಲ ಎಷ್ಟಾದವಲ್ಲ ಯಪ್ಪ, ಕೂದಲನೇ ಇಲ್ಲಲ್ಲ. ಹೌದಲ್ಲೋ ಮಗನ. ಗೌಡ್ರ ಇದೇನು ಇದು, ಅವ್ರ ಅಪ್ಪಂದು ನನ್ನಂಗ ಮಾಡ್ಲಿ ತಲಿ, ಆ ಹುಡುಗಿ ತರ ಕೂಲ್ ಇರ್ಬೇಕಿಲ್ರಿ. ಆಕಿವು ಎಷ್ಟಿದಾವಲ್ರಿ, ತೆಂಗಿನ ಜೊಬ್ರು ಇದ್ದಂಗೆ ಅಲ್ಲೋ ಸಿಲ್ಲೋಸದವಲ್ರಿ. ನಾ ಮೊದಲ ಕಂಡೀಷನ್ ಮಾಡಿದ್ನಿಲ್ಲ, ಆ ನೀವು ಅದಕ್ಕೆ ಒಪ್ಕೊಂಡ್ ಬಂದಿರಿಲ್ಲ. ಮತ್ತೆ ನಿಮ್ಮ ಹುಡುಗರು ತಲೆ ಕೂದಲಿಲ್ಲ, ಆಕಿಗೂ ಸ್ವಲ್ಪ ಕೂದಲದವು, ಅಡ್ಜಸ್ಟ್ ಮಾಡ್ಕೋರಿ ನಡಿತೈತಿ. ಈ ಹೆಣ್ಣು ಕೊಡೋದ ಕಷ್ಟ ಐತೆ ಅಂತ ಹೇಳ್ತೀನಿ, ಮತ್ತೆ ದಿಮಾಕ್ ಮಾಡಕ್ ಹೋಗ್ತಾರ. ಅಯ್ಯೋ ಅದೇನಾಗದ್ ಬಿಡ್ರಿ, ನಮ್ಮ ವಂಶ ಪರಂಪರೆ ಕೂದಲು ಉಚ್ತಾವು. ಈಗ ನಿಮ್ಮ ಎಲ್ಲ ಕೂದಲು ಉಚ್ಕೊಂಡ್ ಬಂದದಕ್ಕೆ ನಿಮ್ಮ ಮಗನ ಬಾಣ್ಲಿ ತಲೆಗೆ ಎತ್ತಿಲ್ಲ. ನಮ್ಮ ವಂಶದಾಗ ಹಂಗಾರಿ ಕೂದಲು ಉಚ್ಚೋದಕ್ಕೆ ನನ್ನ ಮಗಳ ತಲೆಗ ಸ್ವಲ್ಪ ಅದಾವ್ರಿ, ಅವೇನು ಉಚ್ಚಿಲ್ರಿ, ಸ್ವಲ್ಪ ಅದಾವ, ಆದ್ರೆ ಮುಂದಕ್ಕೆ ಬರ್ವಲ್ಲವ್ರಿ ಅವು. ಏನೇನ ಎಲ್ಲ ಇರೋ ಬರೀ ಎಣ್ಣೆ ಹಚ್ಚಿತ್ರಿ, ಆದ್ರೆ ಯಾಕ ಮುಂದಕ್ಕೆ ಬರ್ವಲ್ಲವ್ರಿ ಅವು. ಏನ್ ಮಾಡಕ್ಕಾಗತ್ ಬಿಡ್ರಿ.
ಏ ಸುಮ್ಮನೆ ಹ್ಞೂ ಯಾಕಂದ್ರ ಕನ್ಯನ ಸಿಗೋಲ್ವು, ಈಗಿನ ಬೇಡ ಅಂದ್ರೆ ಮತ್ತೆ ಸಿಗೋದ ಕಷ್ಟ ಐತಿ. ಅದ್ರ ಗೌಡ್ರು ಲಾಸ್ಟ್ ತೋರ್ಸೋದು ಮತ್ತೆ ತೋರ್ಸಲ್ಲ ಅಂದಾರ. ಹ್ಞೂ
ನೋಡಪ್ಪ ಮಗನ, ಮತ್ತೆ ನಿನಗೆ ಹೆಂಗೆ ಇಷ್ಟ ಆದ್ಲನ? ತಡಿ ತಡಿ, ಮೊದಲು ಆ ಹುಡುಗಿ ಇಷ್ಟ ಆಗೈತಿಲ್ಲ ಕೇಳ್ತೀನಿ ತಡಿ. ಯವ್ವ ತ್ರಿವೇಣಿ, ನಿನಗೆ ಹುಡುಗ ಇಷ್ಟ ಆದ್ನ?
ಹ್ಞೂ ರೀ.
ನೋಡ್ರಿ ಗೌಡ್ರ, ನನ್ನ ಮಗಳಿಗೆ ಅಂತ ನಿಮ್ಮ ಹುಡುಗ ಇಷ್ಟ ಆಗ್ಯಾನ್ರಿ, ಮತ್ತೆ ಆ ಹುಡುಗ ಇಷ್ಟ ಆಗೈತಿಲ್ಲ ಕೇಳ್ರಲ್ಲ ಮತ್ತೆ. ಹೆಂಗಪ್ಪ ಈಗ ನಿನಗೆ ಹುಡುಗಿ ಇಷ್ಟ ಆದ್ಲ ಹೆಂಗ? ಗೌಡ್ರ ನನಗೂ ಹುಡುಗಿ ಭಾಳ ಇಷ್ಟ ಆಗ್ಯಾಳ್ರಿ. ಅಲ್ಲಿ ಅಂತ ಇಂತ ಇಬ್ರು ಒಪ್ಕೊಂಡ್ರಿ ನೋಡಪ್ಪ ಅಜ್ಜ, ಮತ್ತಿಬ್ರು ಒಪ್ಕೊಂಡ್ರ ಹುಡುಗಿನ ತೋರ್ಸೋದ್ ಕಾರ್ಯಕ್ರಮ ಅಂತೂ ನಂದು ಮುಗೀತು. ಮುಂದಿಂದ ಮದ್ವೆ ಕಾರ್ಯಕ್ರಮ ನಿನ್ ನೋಡು. ಮತ್ತೆ ಹುಡುಗಿ ಕಡೆದಂತ್ರ ಏನು ಕೊಡೋದು ಪಡೋದು ಏನು ಇದ್ದಂಗಿಲ್ಲ, ಯಾಕಂದ್ರೆ ಪಾಪ ನೋಡ್ತಿಲ್ಲ, ಇಲ್ಲ ಕುಂದ್ರಾಕ್ ಒಂದು ಹಾಸಾಕ್ ಒಂದಿಲ್ಲ, ಇನ್ನೇನು ಅವ್ರು ಕೊಡ್ತಾರ? ಸುಮ್ಮನೆ ಯಾವ್ದಾರ ಒಂದು ಗುಡಿಯಾಗ ಊರಿ ತಾಳಿ ಕಟ್ಕೋರಿದ್ದೆ ಅನ್ಬಿಡ್ರಿ. ಹ್ಞೂ ರೀ ಗೌಡ್ರಿ, ಅಷ್ಟ ಮಾಡ್ತೀವಿ ತೋರಿ. ಯಾಕಂದ್ರೆ ಒಂದು ಹೆಣ್ಣು ಸಿಕ್ತಲ್ ಬಿಡ್ರಿ, ಆತ್ಮ ಒಪ್ಪಿದ್ನಲ್ಲ ಹೆಂಗು ಆತೋರಿ ಸಾಕು, ಪುಣ್ಯ ಬರ್ಲಿ ಬಿಡ್ರಿ ಗೌಡ್ರ ನಿಮಗೆ. ನಮಸ್ಕಾರ ರೀ ನನ್ನೆಲ್ಲ ವೀಕ್ಷಕ ಬಂಧು ಬಾಂಧವ್ರಿಗೆಲ್ಲರಿಗೂ ನನ್ನ ಮನಸ್ಪೂರ್ವಕವಾಗಿ ಗೌಡೊಂದು ನಮಸ್ಕಾರ ರೀ. ಎಲ್ಲರೂ ನನ್ನ ಗೌಡನ ನಮಸ್ಕಾರ ಸ್ವೀಕಾರ ಮಾಡ್ತಿರಿಲ್ಲ ಮತ್ತೆ ಅಂದಂಗ ಈಗ ಹಿಂದೆ ಸಬ್ಸ್ಕ್ರೈಬರ್ ಮಾಡ್ಕೊಂಡಾರಲ್ರಿ, ಈಗ ಯಾರು ಮತ್ತೆ ಹೊಸದಾಗಿ ಸಬ್ಸ್ಕ್ರೈಬರ್ ಮಾಡ್ಕೊಳಕತ್ತೀರಲ್ರಿ, ಆ ಹಂಗ ನೋಡಾತಿರಿ, ಸಬ್ಸ್ಕ್ರೈಬರ್ ಏನು ಮಾಡ್ಕೊಂಡಿಲ್ಲ ನೀವೇನು, ನನಗೆ ಗೊತ್ತು. ಮತ್ತೆ ಹಂಗ ನೋಡಿದ್ರ ನಂದು ಈ ಗೌಡನ್ ಗೊತ್ತು ನೋಡ್ಬೇಕಂದ್ರ ನೀವು ಸಬ್ಸ್ಕ್ರೈಬರ್ ಮಾಡ್ಕೊಂಡ್ರಲ್ಲನ್ರಿ, ಮತ್ತೆ ನಿಮ್ಗೆ ಕಂಟಿನ್ಯೂ ಆಗಿ ಯೂಟ್ಯೂಬ್ನಾಗ ನನ್ನ ಚಾನಲ್ ಬರ್ತಾವ್ರಿ, ನೀವು ನೋಡೋಕ್ಕಾಗತ್ರಿ. ಅದಕ್ಕೆ ಒಂಚೂರು ಮನಸ್ಸು ಮಾಡ್ರಲ್ಲ. ಮತ್ತೆ ಯಾರ್ಯಾರು ಯಾರ್ಯಾರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಾರ್ದಂಗೆ ಹಂಗ ನೋಡಾತಿರಲ್ಲ, ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡ್ರಿ. ಈ ಪೆದ್ದು ಗೌಡ ಮತ್ತು ಮುದ್ದು ಲಕ್ಷ್ಮಕ್ಕ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಗೌಡ ಅಂದ್ರೆ ಏನ್ ತಿಳ್ಕೊಂಡ್ರಿ? ಅಲ್ಲ, ಇಷ್ಟು ಕಷ್ಟಪಟ್ಟು ಗೌಡ ಎಷ್ಟು ಕರಮತ್ತು ಮಾಡ್ತಾನ, ಆ ಗೌಡನ್ ಮೇಲೆ ಕನಿಕರ ತೋರ್ಸ್ಲಾರ್ದಂಗ ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋಲ್ರಿ, ಲೈಕ್ ಮಾಡೋಲ್ರಿ. ಆಮೇಲೆ ಈ ಗೌಡ ಹೆಂಗ ಅಂತ ಒಂಚೂರು ಕಾಮೆಂಟ್ ಮುಖಾಂತರ ಸ್ವಲ್ಪ ತಿಳಿಸ್ರಲ್ಲ ನೀವು ನಿಮ್ಮ ಮನಸ್ನ್ಯಾಗ ಈ ಗೌಡನ್ ಬಗ್ಗೆ ಏನ್ ಅನ್ಕೊಂಡ್ರಿ ಅಂತ ನನಗೂ ಒಂಚೂರು ಗೊತ್ತಾಗ್ಲಿಲ್ಲ ಒಟ್ಟು. ಮತ್ತೆ ನಿಮ್ಮ ಮತ್ತೆ ಬಂಧು ಮಿತ್ರರು ಯಾರಿದ್ರ ಅವ್ರಿಗೊಂಚೂರು ಕಳಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳ್ರಿ, ಲೈಕ್ ಮಾಡಕ್ ಹೇಳ್ರಿ, ಕಾಮೆಂಟ್ ಮಾಡಕ್ ಹೇಳ್ರಿ. ಮತ್ತೆ ಈ ಗೌಡಗ ಒಂಚೂರು ಪ್ರೋತ್ಸಾಹ ಕೊಡ್ರಲ್ಲ.